L S G versus Punjab Kings ಪಂದ್ಯ ಆಲ್ರೆಡಿ ಮುಕ್ತಾಯಿತು. ಈ ಒಂದು ಪಂದ್ಯ ಕೂಡ ಇಲ್ಲಿ ಕ್ಲೋಸ್ ಗೇಮ್ ಆಗುತ್ತಂತ ಅನ್ಕೊಂಡೆ. ಅದರ ಮೊದಲ ಪಂದ್ಯ ಏನಪ್ಪ ಅಂದ್ರೆ R R versus K K R close ಆಯಿತು. ಬಟ್ ಕೊನೆ ತನಕ ಹೋಗಿ ಇಲ್ಲಿ ಒಂದರಿಂದ ಸೋತಿತ್ತು ಈ ಒಂದು ಆರ್ ಆರ್ ತಂಡ. ಕನ್ಸೆಕ್ಟಿವ್ ಲಾಸ್ ಆರ್ ಆರ್ ತಂಡಕ್ಕಾದ್ರೆ ಇಲ್ಲಿ ಕೆ ಕೆ ಆರ್ ಮತ್ತೊಮ್ಮೆ ಇದೀಗ ಆರ್ ಆರ್ ವಿರುದ್ಧ ಡಾಮಿನೇಟ್ ಮಾಡಿ ಗೆಲ್ತು. ಬಟ್ ಈಗ Punjab versus L S G ಪಂದ್ಯ ನೋಡ್ತಾ ಹೋದ್ರೆ ಇದು ಕೂಡ ಒಂಥರ ಸೂಪರ್ ಪಂದ್ಯ. ಬಟ್ ಪಂಜಾಬ್ ಕಿಂಗ್ಸ್ ಇದೀಗ ಈ ಒಂದು ಪಂದ್ಯದಲ್ಲಿ ಭರ್ಜರಿ ಗೆಲುವು ದಾಖಲಿಸಿತು. ಅಂದ್ರೆ ಮೂವತ್ತ ಏಳು ರನ್ಗಳ ಗೆಲುವು ಇವರು ದಾಖಲಿಸಿದರು. ಅಂದ್ರೆ ಟಾಸ್ ಗೆದ್ದು ಪಂಜಾಬ್ ತಂಡದ ನಾಯಕ ಶ್ರೇಯಸ್ ಅಯ್ಯರ್ ಈ ಒಂದು ಧರ್ಮಶಾಲಾ ಪಿಚ್ಚಲ್ಲಿ ನಾವು ಬ್ಯಾಟಿಂಗ್ ಆಡ್ತೇವಂತ ಆಡಿದ್ರು. ಬಟ್ ಅದೇ ತಕ್ಕಂತೆ ಬ್ಯಾಟಿಂಗ್ ಕೂಡ ಬಂದ್ರು. ಬಟ್ ಈಗ ಮೊದಲ ಓವರ್ನಲ್ಲಿಯೇ ಇದೀಗ ಪ್ರಿಯಾಂಶ್ ಆರ್ಯ ಅವರು ಔಟ್ ಆಗ್ತಾರೆ. ಬಟ್ ಡೆಬ್ಯೂಟೆಂಟ್ ಆಕಾಶ್ ಸಿಂಗ್ ಇದೀಗ ಮೊದಲ ವಿಕೆಟ್ ಇಲ್ಲಿ ತಂದುಕೊಟ್ರು. ಇದಾದ ಬಳಿಕ ಇಲ್ಲಿ ಜಾಶ್ ಇಂಗ್ಲಿಷ್ ಮತ್ತು ಪಬ್ ಸಿಮ್ರಾನ್ ಸಿಂಗ್ ಜೋಡಿ ನಲವತ್ತೆಂಟನೇ ಪಾರ್ಟ್ನರ್ಶಿಪ್ ಆಡಿದ್ರು. ಬಟ್ ಜಾಶ್ ಇಂಗ್ಲಿಷ್ ಏನಪ್ಪ ಅಂದ್ರೆ ಬಂದ ತಕ್ಷಣವೇ ಒಂದು ಫೋರ್ ಹೊಡೆದ್ರು. ಬಟ್ ಅದು ಮಯಾಂಕ್ ಯಾದವ್ ಅವರ ಓವರ್ನಲ್ಲಿ back to back three six ಹೊಡೆದ್ರು. ಬಟ್ ಮಯಾಂಕ್ ಯಾದವ್ ಏನಪ್ಪ ಅಂದ್ರೆ ಶಾರ್ಟ್ ಪಿಚ್ ಬಾಲ್ ಹಾಕಿ ಇದೀಗ ಜಾಶ್ ಇಂಗ್ಲಿಷ್ ಕಡೆ ಮೂರು ಸಿಕ್ಸ್ ಹೊಡೆಸ್ಕೊಂಡ್ರು. ಬಟ್ ಇಲ್ಲಿಂದ ಏನಪ್ಪಾ ಅಂದ್ರೆ ಈ ಒಂದು ಪಂದ್ಯ ಮುಂದಕ್ಕೆ ಸಾಗಿತ್ತು. ಬಟ್ ಇದಾದ ಬಳಿಕ ಕೂಡ ಇಲ್ಲಿ ಜಾಶ್ ಇಂಗ್ಲಿಷ್ ಅವರು ಆಕಾಶ್ ಸಿಂಗ್ ಬಾಲಿನಲ್ಲಿ ಮಿಲ್ಲರ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆದರು. ಇವರು ಹದಿನಾಲ್ಕು ಬಾಲ್ಗೆ ಇಲ್ಲಿ ಮೂವತ್ತು ರನ್ ಹೊಡೆದ್ರು. ಬಟ್ ಈ ಬಳಿಕ ಪಬ್ ಸಿಮ್ರಾನ್ ಸಿಂಗ್ ಮತ್ತು ಶ್ರೇಯಸ್ ಅಯ್ಯರ್ ಜೋಡಿ ಕೂಡ ಇಲ್ಲಿ ಅದ್ಭುತ ಜೊತೆ ಆಟ ಆಡಿತು. ನಲವತ್ತೆಂಟು ಬಾಲ್ಗೆ ಎಪ್ಪತ್ತು ಪ್ಲಸ್ ರನ್ ಇವರು ಆಡಿದ್ರು. ಒಂದು ಹಂತದಲ್ಲಿ ಇದೀಗ ಚೆನ್ನಾಗಿ ಆಡ್ತದಂತ ನಮ್ಮ ಅಯ್ಯರ್ ಅವರು ಇಪ್ಪತ್ತೈದು ಮೇಲೆ ನಲವತ್ತೈದಾಗಿತ್ತು. ಹೀಗಾಗಿ ಅವರು ರಾಠಿ ಅವರ ಬಾಲಿಂಗ್ನಲ್ಲಿ, ದಿಗ್ವೇಶ್ ರಾಠಿ ಅವರ ಬಾಲಿಂಗ್ನಲ್ಲಿ ಇದೀಗ ಕ್ಯಾಚ್ ಕೊಟ್ಟು, ಅಂದ್ರೆ ಮಯಾಂಕ್ ಯಾದವ್ಗೆ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಬಟ್ ಇದಾದ ಬಳಿಕ ನೆಹಲ್ ವಧೇರಾ ಒಂಬತ್ತು ಬಾಲ್ಗೆ ಹದಿನಾರು ಹೊಡೆದ್ರು. ಬಟ್ ಇಲ್ಲಿ ಏನಪ್ಪ ಸ್ಟ್ರಾಟಜಿ ಅಂದ್ರೆ ಇದೀಗ ಅಯ್ಯರ್ ಬಂದು ಮೊದಲ ಬಾಲಿಗೆ ಫೋರ್ ಹೊಡೆದ್ರೆ ನೆಹಲ್ ವಧೇರಾ ಕೂಡ ಮೊದಲ ಬಾಲಿಗೆ ಫೋರ್ ಹೊಡೆದ್ರು. ಬಟ್ ಕೊನೆಯಲ್ಲಿ ಸ್ಟೋಯಿನಿಸ್ ಕೂಡ ಅವರು ಫೋರ್ ಹೊಡೆದೇ ಸ್ಟಾರ್ಟ್ ಮಾಡಿದ್ರು. ಬಟ್ ನೆಹಲ್ ವಧೇರಾ ಹಿಂದೆ ಆಡಕ್ ಹೋಗಿ ಪ್ರಿನ್ಸ್ ಯಾದವ್ ಬಾಲಿಂಗ್ನಲ್ಲಿ ಬೌಲ್ಡ್ ಆಗ್ತಾರೆ. ಬಟ್ ಇಲ್ಲಿಂದ ಶಶಾಂಕ್ ಸಿಂಗ್ ಕೂಡ ಹದಿನೈದು ಬಾಲ್ಗೆ ಮೂವತ್ತ ಮೂರು ನೋಡಿದ್ರು. ಇನ್ನು ಮಾರ್ಕಸ್ ಸ್ಟೋಯಿನಿಸ್ ಐದು ಬಾಲ್ಗೆ ಹದಿನೆಂಟು ಹೊಡೆದ್ರೆ ಇನ್ನು ತಂಡ ಏನಪ್ಪ ನಿಗದಿತ ಇಪ್ಪತ್ತು ಓವರ್ಗೆ ಇಲ್ಲಿ ಇನ್ನೂರ ಮೂವತ್ತಾರಕ್ಕೆ ಐದು ವಿಕೆಟ್ ಕಳೆದುಕೊಳ್ತು. ಬಟ್ ಇಲ್ಲಿ ಕ್ಯಾಚ್ ಕೂಡ ಸಖತ್ ಆಗಿ ಡ್ರಾಪ್ ಮಾಡಿದ್ರು. ಪಬ್ ಸಿಮ್ರಾನ್ ಸಿಂಗ್ ಅವರ ಕ್ಯಾಚ್ ಏನಪ್ಪ ಅಂದ್ರೆ ಅವೇಶ್ ಖಾನ್ ಅವರ ಓವರ್ನಲ್ಲಿ ಪೂರನ್ ಕ್ಯಾಚ್ ಡ್ರಾಪ್ ಮಾಡಿದ್ರು. ಬಟ್ ಕೊನೆಗೂ ಕ್ಯಾಚ್ ಹಿಡಿದ್ರಾದ್ರು. ಬಟ್ ಅಲ್ಲಿ Pabashimran ಸಿಂಗ್ ತೊಂಬತ್ತು ಒಂದು ರನ್ ಆಡಿದ್ರು. ಬಟ್ ಇಲ್ಲಿಂದ ಈ ಒಂದು ಪಂದ್ಯ ಬದಲಾಗಿದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ನೀವು ಬ್ಯಾಟಿಂಗ್ ಬಾಲಿಂಗ್ ನೋಡ್ತಾ ಹೋದ್ರೆ ಇಲ್ಲಿ ಯಾರು ಅಷ್ಟೊಂದು ಚೆನ್ನಾಗಿ ಮಾಡಿಲ್ಲ. ಆಕಾಶ್ ಸಿಂಗ್ ಮೂವತ್ತನಿಗೆ ಎರಡು ವಿಕೆಟ್ ಮಾಡಿದರೆ ಅದು ಬಿಟ್ಟರೆ ಯಾವ ಅಷ್ಟೊಂದು ಚೆನ್ನಾಗಿ ಮಾಡಿಲ್ಲ. ಮಯಾಂಕ್ ಯಾದವ್ ಅವರು ನೋಡಿದ್ರೆ ಅರವತ್ತು ರನ್ ಇಲ್ಲಿ ಬಿಟ್ಟು ಕೊಟ್ರು. ಅವೇಶ್ ಖಾನ್ ಕೂಡ ದುಬಾರಿ ಆದ್ರು. ಐವತ್ತ ಏಳು ರನ್ ಇವರು ಇಲ್ಲಿ ಬಿಟ್ಕೊಟ್ರು. ದಿಗ್ವೇಶ್ ನಲವತ್ತಾರು ಬಿಟ್ಕೊಟ್ರೆ ಪ್ರಿಯಾಂಶ್ ಪ್ರಿನ್ಸ್.
ಯಾದವ್ ಅವರು ನಲವತ್ತು ಪ್ಲಸ್ ರನ್ ಇಲ್ಲಿ ಬಿಟ್ಟು ಕೊಟ್ಟು ದುಬಾರಿ ಆದರು. ಹೀಗಾಗಿ ಪಂಜಾಬ್ ಕಿಂಗ್ಸ್ ಒಂದು ಬೃಹತ್ ಮೊತ್ತವನ್ನು ಇಲ್ಲಿ ಈ ಒಂದು ಟೂರ್ನಮೆಂಟ್ ಅಲ್ಲಿ ದಾಖಲಿಸಿದೆ. ಬಟ್ ಇದಾದ ಬಳಿಕ ಒಂದು ಚೇಸಿಂಗ್ ಬಂದಂತಹ ಎಲ್ ಎಸ್ ಜಿ ತಂಡ ಬ್ಯಾಕ್ ಟು ಬ್ಯಾಕ್ ವಿಕೆಟ್ಗಳನ್ನು ಕಳ್ಕೊಳ್ತಾ ಹೋಯಿತು. ಬಟ್ ಏಡನ್ ಮ್ಯಾಕ್ರಮ್ ಅವರು ಇದೀಗ ಹದಿಮೂರು ರನ್ ಗಳಿಸಿ ಔಟ್ ಆದರೆ, ಅದರ ಮೊದಲಿಗೆ ಮಿಚೆಲ್ ಮಾರ್ಷ್ ಅವರು ಸೇಮ್ ಬಾಲಿಂಗ್ನಲ್ಲಿ ಅರ್ಷದೀಪ್ ಸಿಂಗ್ ಅವರಿಗೆ ಔಟ್ ಆದರು. ಅಂದರೆ ಸೊನ್ನೆಗೆ ಇವರು ಔಟ್ ಆದರೆ ಇಲ್ಲಿದ್ದ ಮತ್ತು ಏಡನ್ ಮ್ಯಾಕ್ರಮ್ ಕೂಡ ಹದಿಮೂರು ರನ್ ಗಳಿಸಿ ಅರ್ಷದೀಪ್ ಸಿಂಗ್ ಬಾಲಿಂಗ್ನಲ್ಲಿ ಬೋಲ್ಡ್ ಆದರು. Nikolas pooran ಆರು ರನ್ಗೆ ಔಟ್ ಆದರು. ಅಂದರೆ ಮೊದಲ ಮೂರು ವಿಕೆಟ್ ಪಡೆದಿದ್ದಲ್ಲಿ ಅರ್ಷದೀಪ್ ಒಂಥರ ಎಲ್ ಎಸ್ ಜಿ ತಂಡದ ಬೆನ್ನೆಲುಬನ್ನ ಕಿತ್ತಾಕಿದ್ರು. ಇಲ್ಲಿಂದನೇ ಈ ಒಂದು ಪಂದ್ಯ ಡ್ರಾಪ್ ಆಯ್ತಂತ ನಾನು ಅನ್ಕೊಂಡೆ. ಬಟ್ ಕೊನೆಯಲ್ಲಿ ಪಂತ್ ಇದೀಗ ಆಡಿದ್ರಾದ್ರೂ ವ್ಯರ್ಥ ಆಯಿತು. ರಿಷಬ್ ಪಂತ್ ಏನಪ್ಪಾ ಅಂದ್ರೆ ಇದೀಗ ಒಂದು ಸಿಕ್ಸ್ ಹಿಡಿದು ಆಡಿದ್ರು. ಬಟ್ ಅಲ್ಲಿಂದ ಈ ಒಂದು ಪಂದ್ಯದ ಗತಿ ಬದಲಾಗಿ ಹೋಯಿತು. ಬಟ್ ಕೊನೆಯಲ್ಲಿ ಏನಪ್ಪ Nikolas pooran ಔಟ್ ಆಗಿ ನಮ್ಮ ತಂಡದ ಜವಾಬ್ದಾರಿ ನನಗೆ ಮಾಡೋಕ್ಕಾಗಿಲ್ಲ, ಬಟ್ ನೀನಾದ್ರೂ ಈ ಜವಾಬ್ದಾರಿ ತೆಗೆದುಕೊಂಡು ಹೊಡಿ ಅಂತೇಳಿ ಹೋದ್ರು. ಬಟ್ ಪಂತ್ ಇದೀಗ ನಾನು ಬರ್ತೇನಂತ ಹದಿನೆಂಟು ರನ್ಗೆ ಔಟ್ ಆದ್ರು. ಬಟ್ ಕೈಯಿಂದ ಬ್ಯಾಟ್ ಜಾರಿ ಈಗ ಅಜಮತುಲ್ಲಾ ಉಮರ್ ಜೈ ಅವರ ಬಾಲಿಂಗ್ನಲ್ಲಿ ಔಟ್ ಆಗ್ತಾರೆ. ಈ ಒಂದು ಹಂತದಲ್ಲಿ ಸಂಕಷ್ಟಕ್ಕೆ ಸಿಲುಕಿತ್ತು. ಬಟ್ ಆಯುಷ್ ಬದೋನಿ ಮತ್ತು ಡೇವಿಡ್ ಮಿಲ್ಲರ್ ಕೂಡ ಸ್ವಲ್ಪ ತಕ್ಕ ಮಟ್ಟಿಗೆ ಪಾರ್ಟ್ನರ್ಶಿಪ್ ಮಾಡಿದ್ರು. ಡೇವಿಡ್ ಮಿಲ್ಲರ್ ಹನ್ನೊಂದು ರನ್ಗೆ ಇವರು ಕೂಡ ಅಜಮತುಲ್ಲಾ ಉಮರ್ ಜೈ ಅವರ ಬಾಲಿಂಗ್ನಲ್ಲಿ ಔಟ್ ಆದರು. ಅಂದ್ರೆ ಇಲ್ಲಿಂದ ಈ ಒಂದು ಪಂದ್ಯ ಮುಕ್ತಾಯ ಅಂತಾನೆ ಅನ್ಕೊಂಡಿದ್ವಿ. ಬಟ್ ಕೊನೆಯಲ್ಲಿ ಒಂದು ಬಿಗ್ ಪಾರ್ಟ್ನರ್ಶಿಪ್ ಬಂದಿದ್ದು ಅಬ್ದುಲ್ ಸಮದ್ ಮತ್ತು ಈ ಒಂದು ಆಯುಷ್ ಬದೋನಿ ಅವರ ಜೋಡಿ. ಬಟ್ ಇವರು ಗೆಲುವಿನ ಆಸೆ ತಂದ್ರು, ಆದರೂ ಪಂದ್ಯ ಆಲ್ರೆಡಿ ಇಲ್ಲಿ ಎಂಡ್ ಆಗಿತ್ತು. ಕೊನೆಯಲ್ಲಿ ನೋಡ್ತಾ ಹೋದ್ರೆ ಇವರ ಪಾರ್ಟ್ನರ್ಶಿಪ್ ಇಲ್ಲಿ ಎಂಬತ್ತು ಒಂದು ರನ್ ಪಾರ್ಟ್ನರ್ಶಿಪ್ ನಲವತ್ತೊಂದು ಬಾಲ್ಗೆ ಬಂತು. ಇನ್ನು ಇವರು ಆಡ್ತಿರ್ಬೇಕಾದ್ರೆ ಈಗ ಅಬ್ದುಲ್ ಸಮದ್ ಕೂಡ ಇಲ್ಲಿ ಔಟ್ ಆಗಿ ಹೊರಹೋದ್ರು. ಇಲ್ಲಿಂದ ಈ ಒಂದು ಪಂದ್ಯಕ್ಕೆ ನಾಂದಿ ಆಡಿದ್ರು. ಕೊನೆಯಾಗಿ ಅಬ್ದುಲ್ ಸಮದ್ ಕೂಡ ಇದೀಗ ಚಹಲ್ ಅವರ ಬಾಲಿಂಗ್ನಲ್ಲಿ ರಿವರ್ಸ್ ಸ್ವೀಪ್ ಹೊಡೆಯೋಕೆ ಹೋಗಿ ಔಟ್ ಆದ್ರು. ಬಟ್ ಅವರಿದ್ರು ಕೂಡ ಈ ಒಂದು ಪಂದ್ಯ ಗೆಲ್ತಾ ಇರಲಿಲ್ಲ. ಯಾಕಂದ್ರೆ ಆರು ಬಾಲ್ಗೆ ನಲವತ್ತ ಏಳು ರನ್ ಇಲ್ಲಿ ಬೇಕಾಗಿತ್ತು. ಬಟ್ ಈ ಒಂದು ಪಂದ್ಯ ಅಂತೂ ಸಖತ್ತಾಗಿತ್ತು. ಇನ್ನು ಸಮದ್ ನಲವತ್ತೈದು ರನ್ ಗಳಿಸಿ ಅವರು ಕೂಡ ಇದೀಗ ಕಾಟ್ ಅಂಡ್ ಬೋಲ್ಡ್ ಮಾರ್ಕೋ ಯಾನ್ಸನ್ ಹಿಡಿದಂತಹ ಒಂದು ಬಾಲ್ಗೆ ಔಟ್ ಆಗಿ ಬರಬೇಕಾಯ್ತು. ಬಟ್ ಕೊನೆಯಲ್ಲಿ ಮೂವತ್ತ ಏಳು ರನ್ಗಳ ದಾಖಲೆಯ ಗೆಲುವನ್ನ ಇಲ್ಲಿ ಈ ಒಂದು ಪಂಜಾಬ್ ಕಿಂಗ್ಸ್ ತಂಡ ಗೆಲ್ತು. ಬಟ್ ಪಂತ್ ಪಡೆಗೆ ಇದೀಗ ಮತ್ತೊಂದು ಹೀನಾಯ ಸೋಲಂದ್ರೆ ತಪ್ಪಾಗಲ್ಲ. ಬಟ್ ಪಂತ್ ಏನಪ್ಪಾ ಅಂದ್ರೆ ಇಪ್ಪತ್ತೇಳು ಕೋಟಿ ಕೊಟ್ಟರು ಕೂಡ ಇಲ್ಲಿ ಸರಿಯಾಗಿ ಆಡ್ತಿಲ್ಲ. ಬಟ್ ಕ್ಯಾಪ್ಟನ್ಸಿ ಕೂಡ ಅಷ್ಟೊಂದು ಈ ಸಲ ಅವ್ರ ಕಡೆಯಿಂದ ಬಂದಿಲ್ಲ. ಬಟ್ ಪೂರನ್ ಕೂಡ ಇದೀಗ ಕಳೆದ ಐದು ಪಂದ್ಯದಲ್ಲಿ ಫೇಲ್ ಆದ್ರು. ಇದರದ್ದು ಬ್ಯಾಟಿಂಗ್ ಆರ್ಡರ್ ಇಲ್ಲಿ ಫೇಲ್ ಆಗಿದ್ರಿಂದ ಪಂದ್ಯನೂ ಫೇಲ್ ಆಯ್ತು. ಬಟ್ ಬಾಲಿಂಗ್ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ. ಇನ್ನು ಸುಮಾರು ಕ್ಯಾಚ್ ಕೂಡ ಇಲ್ಲಿ ಇವರು ಡ್ರಾಪ್ ಮಾಡಿದ್ರು. ಹೀಗಾಗಿ ಈ ಒಂದು ಪಂದ್ಯ ಗೆಲ್ಲೋದಕ್ಕೆ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಈಸಿ ಆಯಿತು. ಇದು ಏನಪ್ಪಾ ಅಂದ್ರೆ ಇಡು. ಇನ್ನು ಒಂದು ಪಂದ್ಯದ ನಂತರ ಇಲ್ಲಿ points table ಕಡೆ ಗಮನ ಹರಿಸಿದ್ರೆ ನೋಡ್ಬೋದು, ಏಳು ನಂಬರ್ ಈಗ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಕುಂತಿದೆ. ಇನ್ ಕೇಸ್ ಈ ಒಂದು ಪಂದ್ಯ ಗೆದ್ದಿದ್ರೆ ಇವರು ಆರು ನಂಬರ್ ಏನೋ ಬರ್ತಿದ್ರು. ಬಟ್ ನಿನ್ನೆ ಕೆ ಕೆ ಆರ್ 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 ವಿರುದ್ಧ ಗೆದ್ದಿದ್ದರಿಂದ ಆರನೇ ಸ್ಥಾನಕ್ಕೆ ಇಳಿದರು. ಇನ್ನು number one R C B ಇದ್ರೆ number two Punjab Kings, number three M I, number four G T, number five Delhi Capital, number six K K R, number seven L S G, number eight R R, number nine S R H ಇದ್ರೆ ನಂಬರ್ ಟೆನ್ ಕೊನೆಯ ಸ್ಥಾನದಲ್ಲಿ ಸಿ ಎಸ್ ಕೆ ತಂಡ ಇಲ್ಲಿ ಉಳ್ಕೊಂಡಿದೆ. ಬಟ್ ನಮ್ಮ ಆರ್ ಸಿ ಬಿ ಇದೀಗ ಪಾಯಿಂಟ್ ಟೇಬಲ್ ಅಲ್ಲಿ ಅಗ್ರಸ್ಥಾನ. ಬಟ್ ಎಲ್ ಎಸ್ ಜಿ ಏಳನೇ ಸ್ಥಾನದಲ್ಲಿರೋದ್ರಿಂದ ಎಲ್ ಎಸ್ ಜಿ ಆಲ್ಮೋಸ್ಟ್ ಇನ್ನ ಒಂದು ಪಂದ್ಯ ಸೋತರು ಕೂಡ ಒಂದು ಟೂರ್ನಾಮೆಂಟ್ ಇಂದ ಹೊರ ಹೋಗ್ತಾರೆ. ಬಟ್ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದ್ರು ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.